ವೀಕ್ಷಕರೇ, ಗಿಡಮೂಲಿಕೆ ರಹಸ್ಯ ವಿಥ್ ಚಂದಾ ಪಾಂಡೆ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. chanda pande ammaji ಪಾರಂಪರಿಕ ವೈದ್ಯ ಪದ್ಧತಿಯನ್ನ ಅಳವಡಿಸಿಕೊಂಡಿರೋ ವಿಷಯ ನಿಮ್ಮೆಲ್ಲರಿಗೂ ಗೊತ್ತಿದೆ. ಇನ್ನು ಹಿಂದಿನ ಸಂಚಿಕೆಗಳಲ್ಲಿ ನಮಗೆ ದಿನಚರಿಯನ್ನ ಹೇಗೆ ಶುರು ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ರು. ಇವತ್ತು ಅದೇ ದಿನಚರಿಯ ಮುಂದಿನ ಭಾಗವನ್ನ ತಿಳಿಸ್ಕೊಡ್ಲಿದ್ದಾರೆ. ಸೊ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಮತ್ತಷ್ಟು ವಿಷಯಗಳನ್ನ ತಿಳ್ಕೋಣ. ನಮಸ್ತೆ.
ನಮಸ್ತೆ.
ಇನ್ನು ಕಳೆದ ಸಂಚಿಕೆಗಳಲ್ಲಿ ನಮಗೆ ದಿನಚರಿ ಹೇಗೆ ಶುರು ಮಾಡೋದು ಅನ್ನೋದನ್ನ ಹೇಳಿದ್ರಿ. ಸೊ ಈಗ ಮಧ್ಯಾಹ್ನದ ಊಟ ಅಂತ ಬಂದಾಗ ಹೇಗೆ ಈ ಊಟವನ್ನ ಸೇವಿಸಬೇಕು, ಹೇಗೆ ಆ ಪದ್ಧತಿ ಹೇಗಿರಬೇಕು ಅನ್ನೋದು.
ಈ ಮಧ್ಯಾಹ್ನದ ಊಟ ಹೇಗಿರಬೇಕು ಅಂದರೆ ಸ್ವಲ್ಪ ಗಟ್ಟಿಯಾದ ಪದಾರ್ಥ ಅಂತೀವಿ. ಅಂದರೆ ಲೇಟಾಗಿ ಜೀರ್ಣ ಆಗಬೇಕು ಅಂತೀವಿ. ಯಾಕೆ ಅಂದರೆ ಸೂರ್ಯ ಇಳಿಮುಖನಾಗ್ತಾ ಇರ್ತಾನೆ. ಆವಾಗ ಆ ಒಂದು ಊಟದ ಪದ್ಧತಿಯಲ್ಲಿ ಜನರಲಾಗಿ ನಾವು ನೋಡಿ ಊಟ ಅಂದರೆ ಮಧ್ಯಾಹ್ನದ ಊಟಕ್ಕೆ ಮುದ್ದೆ ತಗೊಳ್ತೀವಿ, ರಾತ್ರಿ ಮುದ್ದೆ ಊಟ ಮಾಡಬಾರ್ದು ಅಂತೀವಿ. ಅಂದರೆ ಏಕದಳ ದ್ವಿದಳ ಅಂತೀವಿ. ಯಾವುದೇ ಒಂದು ಧಾನ್ಯದಲ್ಲಿ ಏಕದಳ ದ್ವಿದಳ ಧಾನ್ಯ ಅಂತೀವಿ. ಎರಡು ಹೊಳಕೆ ಇರೋದಕ್ಕೆ ದ್ವಿದಳ ಧಾನ್ಯ, ಒಂದೇ ಸಾರ ಇಡೀ ಇರೋದಕ್ಕೆ ಏಕದಳ. ಅಂದರೆ ರಾಗಿ ಏಕದಳ, ಜೋಳ ಏಕದಳ, ಅದೇ ಗೋಧಿ ದ್ವಿದಳ ಧಾನ್ಯ ಆಯಿತಾ. ಏಕದಳ ದ್ವಿದಳ ಧಾನ್ಯಗಳನ್ನು ತಗೊಳ್ಳುವಂಥದ್ದು ಮಧ್ಯಾಹ್ನದ ಊಟದಲ್ಲಿ. ಇತ್ತೀಚಿನ ಕಾಲದಲ್ಲಿ ಇವಾಗ ಅವೇರ್ನೆಸ್ ಬರ್ತಾ ಇದೆ, ಏನು ನವಣೆ ಸಜ್ಜೆ ಇದನ್ನು ಬಳಸ್ರಿ ನೀವು. ಮತ್ತು ಒಡೆದ ಗೋಧಿ ಅಂದರೆ ರವೆ ಥರ ಬರುತ್ತೆ, ನುಚ್ಚು ಗೋಧಿ ಅಂತೀವಲ್ವ, ಅದರದ್ದು ಅನ್ನ ಮಾಡಿಕೊಂಡು ಯೂಸ್ ಮಾಡಿ ಬಳಸಿ ಅನ್ನುವಂಥದ್ದು. ಈಗ ನಾವು ಯಾವುದೇ ಒಂದು ಊಟದ ಪದ್ಧತಿಯಲ್ಲಪ್ಪ ಮುಖ್ಯವಾಗಿ ಗಮನಿಸಬೇಕಾಗಿರೋದು ಸಿಹಿ ಇರಲೇಬೇಕು, ಹುಳಿ ಇರಲೇಬೇಕು, ಸ್ವಲ್ಪ ಕಹಿ ಇರಲೇಬೇಕು, ಖಾರ ಇರಲೇಬೇಕು. ಇದು ಯಾಕೆ ಅಂದರೆ ಯಾವುದೇ ಒಂದು ಟೇಸ್ಟ್ ಬಡ್ಸ್ ಅಂತೀವಲ್ಲ, ಆ ರುಚಿಯನ್ನು ತಗೊಳ್ಳೋದ್ರ ಜೊತೆಗೆ ಜೊಲ್ಲು ಅಂತ ಹೇಳ್ತೀವಿ, ಬಾಯಲ್ಲಿ ಜೊಲ್ಲು ಕಡಿಯೋದು ಅಂತೀವಿ. ಆ ಜೊಲ್ಲಿನ ಅಂಶ ಅನ್ನದ ಜೊತೆ ಸೇರ್ಕೊಂಡ್ಬಿಟ್ಟು ಪಚನಕ್ರಿಯೆಗೆ ಹೆಲ್ಪ್ ಮಾಡತ್ತೆ. ಅದು ಯಾವುದರಿಂದ ಆಗುತ್ತೆ ಸಾಧ್ಯ ಅಂದರೆ ಉಪ್ಪಿನಕಾಯಿಯಿಂದ. ನೀನು ಉಪ್ಪಿನಕಾಯಿಯನ್ನು ತಗೊಂಡಾಗ ಆ ಜೊಲ್ಲಿನ ಅಂಶ ಜಾಸ್ತಿ ಆಗತ್ತೆ, ಆಯಿತಾ. ಇನ್ನು ಉಪ್ಪಿನಕಾಯಿಯಲ್ಲಿ ಇರುವಂತಹ ಕ್ಷಾರ ಅಂದರೆ ಸ್ಪೈಸಿ ಅಂತೀವಲ್ಲ, ಅದು ಒಡೆಯೋದಕ್ಕೆ ಸಿಹಿ ಹೆಲ್ಪ್ ಮಾಡತ್ತೆ. ಸಮತೋಲನ ಅಂತ ಹೇಳ್ತೀವಿ.
ಸೊ ಈ ಮಧ್ಯಾಹ್ನದ ಊಟದಲ್ಲಿ ಸಿಹಿ, ಹುಳಿ, ಖಾರ, ಉಪ್ಪು ಇಷ್ಟು ಇರಬೇಕು ಅನ್ನೋದು, ಅಂದರೆ ಒಂದು ಸಂಡಿಗೆ ಇರ್ಬೋದು, ನೆಂಚ್ಕೊಳ್ಳೋಕ್ಕೆ ಉಪ್ಪಿನಕಾಯಿ ಇರ್ಬೋದು, ಅದೆಲ್ಲ ಇರಬೇಕು ಅನ್ನೋದಕ್ಕೆ ಒಂದು ಕಾರಣ ಇದೆ ಅಂತ.
ಎಲ್ಲವೂ ಹೌದು.
ಬಟ್ ಯಾಕೆ ಅದು ಅನ್ನೋದು?
ಇಲ್ಲೇನಾಗುತ್ತಪ್ಪ, ನಮ್ಮ ಯಾವುದೇ ಒಂದು ಸಾಧಾರಣದ ಊಟ, ಬರೀ ಬೇಳೆ ಸಾರನ್ನ ತಿಂತೀನಿ, ಬರೀ ಒಂದು ಸಾಂಬಾರನ್ನ ತಿಂತೀನಿ ಅಂದಾಗ ಮನುಷ್ಯನ ದೇಹ ರಚನೆಯಲ್ಲಿ ಯಾವ ಯಾವ ದ್ರವಗಳು ಸ್ರವಿಸಬೇಕು ಅದು ಸ್ರವಿಸಲ್ಲ.
ಹ್ಮ್ ಹ್ಮ್ ಹ್ಮ್.
ಆರೋಗ್ಯ ಸಂರಕ್ಷಣೆ ಆಗೋದು ಬಹಳ ಸಿಂಪಲ್ ಮೆಥಡಪ್ಪ, ಆಹಾರ ಪದ್ಧತಿ.
ಹೌದು. ಹ್ಮ್ ಹ್ಮ್.
ಆಮೇಲೆ ಮೂಲಿಕೆ ರಹಸ್ಯಗಳು. ಮೂಲಿಕೆ ರಹಸ್ಯ ಯಾವಾಗ ಬರುತ್ತೆ ಅಂದರೆ ಅನಾರೋಗ್ಯಕ್ಕೆ ಗುರಿಯಾದಾಗ, ಆಯಿತಾ?
ಆದಾಗ ಹ್ಮ್ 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 ಹ್ಮ್.
ಸೊ ಈ ಒಂದು ನಾವು ದಿನಚರಿಯ ಊಟದಲ್ಲಿ ಎಲ್ಲ ಪದಾರ್ಥಗಳನ್ನು ಸಮನಾಗಿ ತಗೊಂಡಾಗ ಯಾವ ರೋಗಗಳು ನಮ್ಮ ಹತ್ರಕ್ಕೆ ಸುಳಿಯೋದಿಲ್ಲ.
ಸುಳಿಯೋದು.
ಮನುಷ್ಯನ ಒಂದು ಏನು ಚಲನವಲನಕ್ಕೆ ಹೆಲ್ಪ್ ಮಾಡುತ್ತೆ. ಅದೇ ಕ್ರಿಯೆ ಸಂಡಿಗೆ ಅಂದಾಗ ಅದರಲ್ಲಿ ಉಪ್ಪಿನ ಅಂಶ ಸ್ವಲ್ಪ ಜಾಸ್ತಿ ಇರುತ್ತೆ.
ಹ್ಮ್ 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 ಹ್ಮ್.
ಜನರಲ್ಲಾಗಿ ನಾವು ಸಂಡಿಗೆ ಹಪ್ಪಳ ಯಾವುದಕ್ಕೆ ನೆಂಚ್ಕೋತೀವಿ? ಊಟಕ್ಕೆ ನೆಂಚ್ಕೊಳ್ಳಲ್ಲ, ಮೊಸರನ್ನಕ್ಕೆ ನೆಂಚ್ಕೋತೀವಿ, ಹೌದಲ್ವಾ?
ಮೊಸರನ್ನ. ಹೌದು. ಹ್ಮ್ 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 ಹ್ಮ್.
ಮೊಸರಲ್ಲಿ ಹುಳಿ ಅಂಶ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಆ ಹುಳಿಗೆ ಈ ಒಂದು ಸಂಡಿಗೆಗಳು ಅಥವಾ ಈ ಮಜ್ಜಿಗೆ, ಮೆಣಸಿನಕಾಯಿ ಅದೆಲ್ಲ ಬ್ಯಾಲೆನ್ಸ್ ಮಾಡಿಸುತ್ತೆ. ಇಲ್ಲಿ ನಮ್ಮ ಊಟದ ಪದ್ಧತಿ ಎಷ್ಟು ಚೆನ್ನಾಗಿದೆ ಅಂದರೆ, ಒಂದು ಊಟದ ಎಲೆ ಅಂತ ಏನು ತಗೊಳ್ತೀವಿ ಅದೇ ಒಂದು ಆಯುರ್ವೇದಿಕ್ ಮೆಡಿಕಲ್ ಶಾಪ್ ಅಂತ ಹೇಳ್ಬೋದು, ಅಥವಾ ಆಯುರ್ವೇದಿಕ್ ಮೆಡಿಕಲ್ ಡಾಕ್ಟ್ರ್ ಶಾಪ್ ಅನ್ಬೋದು.
ಓಕೆ. ಓಕೆ.
ಡಾಕ್ಟ್ರು ಒಂದು ಎಲೆನೇ ನಮಗೆ ಡಾಕ್ಟ್ರು. ನೋಡಿ, ಬಾಳೆ ಎಲೆಯಲ್ಲಿ ಊಟ ಮಾಡೋ ಪದ್ಧತಿ ಇತ್ತು ಮುಂಚೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಮುಂಚೆ ಒಂದು ಕೆಲವೊಂದು ಧರ್ಮದವರು ತಟ್ಟೆ ಅಂದರೆ ಮೈಲಿಗೆ ಅಂತ ಹೇಳೋರು. ಇಲ್ಲಿ ಮೈಲಿಗೆ ಅದು ಸುದ್ದಿ ಅಂತ ಬರೋಲ್ಲ, ಆರೋಗ್ಯದ ಹಿತಚಿಂತನೆ. ನಾವೇನು ಮಾಡ್ತೀವಿ, ಮೊದಲು ಕಾಲದಲ್ಲಿ ಊಟ ಎರಡೇ ಥರದಲ್ಲಿ ಮಾಡೋದು, ಒಂದು ಬಾಳೆ ಎಲೆ, ಇನ್ನೊಂದು ಮುತ್ತುಕದ ಎಲೆ. ಊಟದ ಎಲೆ ಅಂತ ಬರುತ್ತೆ, ರೌಂಡಾಗಿ ಹೆಂದಿರ್ತಾರೆ ಸಣ್ಣ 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 ಎಲೆಗಳು, ಅದು ಪಲಾಶ ವೃಕ್ಷ ಅಂತೀವಿ.
ಹ್ಮ್ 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 ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಪಲಾಶ ಗಿಡದ್ದು ಅಂದರೆ ಮುತ್ತಕದ ಎಲೆಗೆ ಇನ್ನೊಂದು ಹೆಸರು ಪಲಾಶಂ ಅಂತ ಹೇಳ್ತೀವಿ, ಅದರದ್ದು ಎಲೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಆ ಎರಡು ಎಲೆಯಲ್ಲಿ ಊಟ ಮಾಡಿದಾಗ್ಲೂ ಮನುಷ್ಯನ ಆರೋಗ್ಯ ಸ್ಥಿತಿ ಸುಧಾರಣೆ ಮಾಡುವಂತಹ ನೈಸರ್ಗಿಕ ದತ್ತವಾದಂತಹದ್ದು ಕೋಟಿರುತ್ತೆ ಅದ್ರ ಮೇಲೆ.
ಅಂಶ ಅದರಲ್ಲಿದೆ. ಓಕೆ. ಇನ್ನು ಊಟದ ಮುಂಚೆ ಅಂದರೆ ಬೆಳಗ್ಗೆ 9 ಗಂಟೆಗೆ ಟಿಫನ್ ಮಾಡಿರ್ತಾರೆ, 11, 12, 1, 2, 3 ಹೀಗೆ ಆ ಟೈಮಿಂಗ್ಸ್ ಇಲ್ಲದೆ ಊಟ ಮಾಡ್ತಾರೆ. ಸೊ ತಿಂಡಿಗೂ ಮತ್ತು ಮಧ್ಯಾಹ್ನದ ಊಟಕ್ಕೂ ಎಷ್ಟು ಗಂಟೆ ಅಂತರವಿದ್ದರೆ ಒಳ್ಳೆಯದು ಅಂತ ಹೇಳ್ತೀರಿ?
ಈಗ ಲಘು ಉಪಹಾರ ಅಂದರೆ ತಿಂಡಿ, ತಿಂಡಿಯಿಂದ ಊಟಕ್ಕೆ ಬರುವಾಗ ಮಿನಿಮಮ್ 4 ಅವರ್ಸ್ ಅಂತ ಹೇಳ್ತೀವಿ. ಒಂದು ನೀವು 8 ಗಂಟೆಗೆ ತಿಂಡಿ ತಿಂದಿದ್ರೆ 8ರಿಂದ 9, 9ರಿಂದ 10, 10ರಿಂದ 11, 11ರಿಂದ 12, 12 ಮತ್ತು 1 ಗಂಟೆಯ ಮಧ್ಯದಲ್ಲಿ ನಿಮ್ಮ ಊಟದ ಪದ್ಧತಿ ಇರಬೇಕು.
ಹ್ಮ್ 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 ಹ್ಮ್.
ಇದು ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದು ಅಂತ ಹೇಳ್ತೀವಿ, ಆಯಿತಾ?
ಹ್ಮ್ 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 ಹ್ಮ್.
4 ಅವರ್ಸ್ ಯಾವುದೇ ಒಂದು ಉಪಹಾರ 4 ಗಂಟೆಗಳ ಕಾಲ ತಗೊಳುತ್ತೆ ಜೀರ್ಣ ಆಗಲಿಕ್ಕೆ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್.
ಅಂದರೆ ಆರೋಗ್ಯವಂತ ಸ್ಥಿತಿಯಲ್ಲಿದ್ದವರಿಗೆ ಜೀರ್ಣ ಆಗೋದಕ್ಕೆ 4 ಗಂಟೆಗಳು ತಗೊಳುತ್ತೆ.
ಹ್ಮ್ ಹ್ಮ್ ಹ್ಮ್.
ಯಾವುದೇ ಒಂದು ಮಾನಸಿಕ ಸ್ಥಿತಿಯಲ್ಲಿ ಒತ್ತಡವಿದ್ದಲ್ಲಿ ಬೇಗ ಜೀರ್ಣ ಆಗತ್ತೆ.
ಹ್ಮ್ ಹ್ಮ್.
ಇದು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರುವಂಥದ್ದು.
ಹಾಂ ಹಾಂ.
ಅಂತಹವರು ಒಂದು 8 ಗಂಟೆಗೆ ನೀವು ಟಿಫನ್ ತಗೊಂಡಿದ್ರೆ 11 ಗಂಟೆಗೆ ಏನಾದರೂ ಹಣ್ಣುಗಳನ್ನು ತಿನ್ನುವಂಥದ್ದು ಅಥವಾ ಹಸಿ ತರಕಾರಿಗಳನ್ನು ಸಲಾಡ್ ಅಂತೀವಲ್ವ, ಸಲಾಡ್ ತಿನ್ನುವಂತಹ ಪ್ರಕ್ರಿಯೆ ಇಟ್ಕೊಂಡ್ರೆ ಒಳ್ಳೆಯದು.
ಹ್ಮ್. ಇನ್ನು ಈ ಊಟವನ್ನ ಯಾವ ರೀತಿ ಸೇವನೆ ಮಾಡಿದ್ರೆ ಒಳ್ಳೇದು, ಅಂದ್ರೆ ಅದರಲ್ಲಿ ಯಾವೆಲ್ಲ ಅಂಶಗಳಿದ್ರೆ ಒಳ್ಳೇದು ಅಂತ?
ಮಧ್ಯಾಹ್ನದ ಊಟದಲ್ಲಿ ಜನರಲ್ ಆಗಿ ಸೊಪ್ಪು, ಸೊಪ್ಪಿನ ಒಂದು ಪಲ್ಯ ಇರಲೇಬೇಕು. ಅದನ್ನು ಬಿಟ್ಟು ರೂಟ್ ಅಂತೀವಿ, ಕ್ಯಾರೆಟು, ಬೀಟ್ರೋಟು ಅಥವಾ ಭೂಮಿಯ ಒಳಭಾಗದ್ದು, ಭೂಮಿಯ ಒಳಗಡೆ ಹುಟ್ಟುವಂಥದ್ದು ಮೂಲಂಗಿ ಇರ್ಬೋದು, ಇಂಥದ್ದು ಒಂದು ಇರಲೇಬೇಕು ಒಂದು ಪಲ್ಯ ಅಂತ ಹೇಳ್ತೀವಿ. ಆಮೇಲೆ ಕಾಳು, ಮೊಳಕೆ ಕಟ್ಟಿದ ಕಾಳುಗಳು, ಅದ್ರ ಪಲ್ಯ ಇರಬೇಕು ಅಂತೀವಿ. ಇದನ್ನೆಲ್ಲ ನಾವು ದಕ್ಷಿಣ ಭಾರತದ ಅಡಿಗೆಯಲ್ಲಿ ಸಹಜವಾಗಿ ಕಾಣುವಂಥದ್ದು. ಇತ್ತೀಚೆಗೆ ಸಮಯದ ಅಭಾವದಿಂದ ಕ್ಷೀಣಿಸ್ತಾ ಇದೆ ಪದ್ಧತಿಗಳು.
ಜಸ್ಟ್ ಒಂದು ರಸಮನ್ನ ತಿಂದರೆ ಸಾಕು, ಇಲ್ಲ ಜಸ್ಟ್ ಒಂದು ಚಪಾತಿ ಪಲ್ಯ ತಿಂದರೆ ಸಾಕು. ಸೊ ಟೈಮು ಇಲ್ಲ ಮತ್ತೆ ಪೇಷನ್ಸು ಇಲ್ಲ ಜನಕ್ಕೆ ಅನ್ನೋದು.
ಇಲ್ಲಿ ಪೇಷನ್ಸು ಇಲ್ಲ, ಟೈಮು ಇಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ದಪ್ಪ ಆಗ್ಬಿಡ್ತೀವೇನೋ ಅನ್ನುವ ಮೂಢನಂಬಿಕೆ.
ಹೌದು, ನಿಜಕ್ಕೂ ದಪ್ಪ ಆಗ್ಬಿಡ್ತೀವೇನೋ ಅಂತ ಹೇಳಿದಾಗ ಒಂದು ಜ್ಞಾಪಕ ಬಂತು, ಡಯಟ್ ಅಂತ ಹೇಳ್ತಾರೆ. ಸೊ ಡಯಟ್ ಅಂದಾಗ ಅನ್ನವನ್ನ ಕಂಪ್ಲೀಟಾಗಿ ಕಟ್ ಮಾಡಿಬಿಡ್ತಾರೆ, ಮಧ್ಯಾಹ್ನದ ಊಟದಲ್ಲಾಗಲಿ ರಾತ್ರಿ ಊಟದಾಗಲಿ ಒಂದು ತಿಂಗಳು ಅನ್ನ ತಿನ್ನಲ್ಲ ಅಂತ. ಸೊ ಅದೇನಾದರೂ ಸೈಡ್ ಎಫೆಕ್ಟ್ ಕೊಡುತ್ತಾ ಇಲ್ಲ ಅಂತ ಅಂದರೆ ಅನ್ನದ ಅವಶ್ಯಕತೆ ಎಷ್ಟಿದೆ ಒಬ್ಬ ಮನುಷ್ಯಗೆ?
ಖಂಡಿತ ಅನ್ನದ ಅವಶ್ಯಕತೆಯೂ ಇದೆ ಮನುಷ್ಯನಿಗೆ. ಜನರಲ್ ಆಗಿ ನಾವು ಅನ್ನವನ್ನು ತಿಂದಾಗ ಅದರಲ್ಲಿ ವಿಟಮಿನ್ ಎ ಇರುತ್ತೆ ಅಂತ ತಗೊಳ್ತೀವಿ, ಕಣ್ಣಿಗೆ ಬಹಳ ಒಳ್ಳೆಯದು ಅಂತ ತಗೊಳ್ತೀವಿ. ಹಿಂದಿನ ಕಾಲದವರು ಅನ್ನವನ್ನು ಬಸಿಯೋರು, ಬಸಿದು ಮಾಡೋರು. ಅಂದರೆ ಅನ್ನ ಬೇಕು, ಅನ್ನದ ಗಂಜಿ ಅಷ್ಟಾಗಿ ಬೇಡ. ಅಂದರೆ ಶ್ರಮವಾಗಿ ಕೆಲಸ ಮಾಡೋರಿಗೆ ಅನ್ನದ ಗಂಜಿ ಬೇಕು, ಆರಾಮಾಗಿ ಕೂತ್ಕೊಂಡ್ಬಿಟ್ಟು ನಾನು ಕೆಲಸ ಮಾಡ್ತೀನಿ ಅನ್ನೋರಿಗೆ ಅನ್ನದ ಗಂಜಿ ಬೇಡ. ಹಾಗಾಗಿ ಏನು ಮಾಡೋರು, ಅನ್ನದ ಗಂಜಿಯನ್ನು ಬಸಿದ್ಬಿಟ್ಟು ಆ ಗಂಜಿಗೆ ಶುಂಠಿ, ನಿಂಬೆ ರಸ ಮತ್ತು ಈ ಕಾಳು ಮೆಣಸಿನ ಪುಡಿಗಳನ್ನು ಹಾಕಿಬಿಟ್ಟು ಉಪ್ಪನ್ನು ಹಾಕಿ ಹೆಚ್ಚು ಕೆಲಸ ಮಾಡೋರಿಗೆ ಕುಡಿಲಿಕ್ಕೆ ಕೊಡೋರು, ಗಂಡು ಮಕ್ಕಳಿಗೆ ಕೊಡೋರು, ಹೆಣ್ಣು ಮಕ್ಕಳಿಗೆ ಅನ್ನವನ್ನು ಬಡಿಸೋರು. ಸೊ ಯಾವತ್ತೂ ಹೇಳಿದ್ನಲ್ಲ, ಏಕದಳ ದ್ವಿದಳ ಧಾನ್ಯಗಳೆಲ್ಲವೂ ಮನುಷ್ಯನಿಗೆ ಬೇಕೇ ಬೇಕು. ಆದರೆ ಡಯಟ್ ಅಂತ ಹೇಳಿ ಕಡಿಮೆ ತಿನ್ನೋದೇ ಬಿಟ್ಬಿಡೋದಲ್ಲ, ಸಮವಾಗಿ ತಿಂತಾ ಬರಬೇಕು. ಅಂದರೆ 2 ಚಪಾತಿ ತಿಂದರೆ ಒಂದು ತುತ್ತಾದರೂ ಅನ್ನ ಊಟ ಮಾಡಲೇಬೇಕು. ಆವಾಗ ಅದು ಸಮತೋಲನದ ಆಹಾರ ಅಂತ ಹೇಳ್ತೀವಿ.
ಈಗ ಹೇಳಿದ್ರೆ ಗಂಜಿ ಬಸಿಯೋದು ಒಂದು ಕಾಲದಲ್ಲಿ ಇತ್ತು, ಆದರೆ ಈಗ ಕುಕ್ಕರ್ಗಳಲ್ಲಿ ಅನ್ನ ಮಾಡ್ತಾರೆ. ಸೊ ಆ ಗಂಜಿ ಬಸಿಯಲ್ಲ, ಸೊ ಅದರಿಂದ ಏನಾದರೂ ಫ್ಯಾಟ್ ಜಾಸ್ತಿ ಆಗುತ್ತಾ ಅನ್ನ ತಿಂದಾಗ ಅಂತ?
ಖಂಡಿತ. ಅಂದರೆ ಈಗಿನ ಕಾಲದಲ್ಲಿ ಅಂಥ ಫ್ಯಾಟ್ ಹೆಚ್ಚಲ್ಲ, ಯಾಕೆಂದರೆ ಬೆಳೆಸುವ ಪದ್ಧತಿಯೇ ಚೇಂಜ್ ಆಗೋಗ್ಬಿಟ್ಟಿದೆ. ಆದರೂ ಕೂಡ ಈ ಅನ್ನದ ಕುಕ್ಕರೇ ಬೇರೆ ಸಿಗತ್ತೆ, ಅದಕ್ಕೆ ತೂತದ್ದು ಬಕೆಟ್ ಇರುತ್ತೆ, ಅನ್ನದ ಕುಕ್ಕರೇ ಬೇರೆ, ಅದನ್ನು ಅದರಲ್ಲಿ ಅನ್ನ ಮಾಡಿದಾಗ ಗಂಜಿ ಎಲ್ಲ ಹೊರಗೆ ಬಂದಿರುತ್ತೆ. ಅನ್ಪಾಲಿಶ್ಡ್, ಪಾಲಿಶ್ ಹಾಕದಲೇ ಇರುವಂತಹ ಕೆಂಪು ಅಕ್ಕಿಯನ್ನು ಬಳಸುವಂಥದ್ದು.
ಆಗಿಲ್ಲದೆ ಇರೋ ಅಕ್ಕಿಗಳು. ಹ್ಞೂ ಹ್ಞೂ
ಇನ್ನು ಬಾಯ್ಲ್ಡ್ ರೈಸ್ ಅಂದರೆ ಕೇರಳ ಅಥವಾ ಮಂಗಳೂರು ಕಡೆ ಬಳಸುವಂಥ ಅಕ್ಕಿ, ಅದರಲ್ಲಿ ಫೈಬರ್ ಜಾಸ್ತಿ ಇರುತ್ತೆ.
ಹ್ಞೂ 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 ಹ್ಞೂ.
ಅಂತಹ ಅಕ್ಕಿ ಬಳಸಿದಾಗ ಫ್ಯಾಟ್ನೆಸ್ ಬರೋಕ್ಕೆ ಬಿಡಲ್ಲ ಅದು.
ಓಕೆ ಓಕೆ, ಮತ್ತಷ್ಟು ಮಾತಾಡೋಣ, ಅದಕ್ಕೂ ಮುಂಚೆ ಒಂದು ಚಿಕ್ಕ ಬ್ರೇಕ್ ತಗೊಂಡು ಬರೋಣ.
ಓಕೆ ವೀಕ್ಷಕರೇ, ಈಗ ಒಂದು ಚಿಕ್ಕ ಬ್ರೇಕ್ ತಗೊಂಡು ಬೇಗ ವಾಪಸ್ ಬನ್ನಿ, ಮತ್ತಷ್ಟು ಮಾತಾಡೋಣ. ಗಿಡಮೂಲಿಕೆ ರಹಸ್ಯ ವಿತ್ ಚಂದಾ ಪಾಂಡೆ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಅಮ್ಮ, ಇನ್ನು ಬಹಳಷ್ಟು ಮಾಹಿತಿಗಳನ್ನು ತಿಳಿಸ್ಕೊಟ್ರಿ. ಇನ್ನು ತರಕಾರಿಗಳನ್ನು ಹೆಚ್ಚಾಗಿ ಬಳಸಬೇಕು ಅಂತ ಹೇಳಿದ್ರಿ, ಸಲಾಡ್ಗಳನ್ನು ತಿನ್ಬೋದು ಅಂತ ಹೇಳಿದ್ರಿ. ಇನ್ನು ತರಕಾರಿಗಳು ಅಂತ ಬಂದಾಗ ಕ್ಯಾರೆಟ್ ಇರ್ಬೋದು, ರೂಟ್ಗಳೇನಿರ್ಬೋದು, ಅದರ ಸಿಪ್ಪೆ ತೆಗೆದು ಸಲಾಡ್ ಮಾಡ್ತಾರೆ. ಸೊ ಅದರ ಸಿಪ್ಪೆಗೆ ಎಷ್ಟು ಮಹತ್ವ ಇದೆ ಮತ್ತು ಯಾವ್ಯಾವ ತರಕಾರಿಗಳನ್ನು ಸಿಪ್ಪೆ ತೆಗೆದಲೇ ಯೂಸ್ ಮಾಡಬೇಕು ಅಂತ ಹೇಳ್ತೀರಿ?
ಸಿಪ್ಪೆ ಯಾಕೆ ತೆಗೆಯೋದು ಅನ್ನೋದು ಮುಖ್ಯಪ್ಪ.
ಹ್ಞೂ
ಜನರಲ್ ಆಗಿ ಏನಂತಾರೆ, ಸಿಪ್ಪೆ ತೆಗೆಯೋ ಅವಶ್ಯಕತೆ ಇಲ್ಲ ಅಂತಾರೆ. ಇಲ್ಲೇನಾಗುತ್ತೆ ಅಂದರೆ, ಆ ಇವಾಗ ಯಾವುದೇ ರೂಟ್ ಇರುತ್ತಲ್ಲ, ಅದರಿಂದ ಸಬ್ ರೂಟ್ ಅಂತ ಹೊರಡುತ್ತೆ. ಮೇಯ್ನ್ ರೂಟ್ ಅಂದರೆ ತಾಯಿ ಬೇರನ್ನು ನಾವು ತಿನ್ನುವಂಥದ್ದು, ತುಂತುರು ಬೇರು ಅದರೊಳಗಿರುತ್ತೆ ಮಧ್ಯ ಮಧ್ಯ, ಅದರ ಮಧ್ಯದಲ್ಲಿ ಮಣ್ಣಿನ ಕಣ ಇರುತ್ತೆ.
ಹ್ಞೂ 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 ಹ್ಞೂ
ಅದು ನೀವೆಷ್ಟೇ ತೊಳೆದ್ರೂ ಅದು ಕ್ಲಿಯರ್ ಆಗೋದಿಲ್ಲ, ಆಯಿತಾ?
ಹ್ಞೂ ಹ್ಞೂ ಹ್ಞೂ
ರೆಗ್ಯುಲರ್ ಆಗಿ ಆ ಮಣ್ಣಿನ ಕಣ ಏನಾದ್ರು ಹೊಟ್ಟೆಗೆ ಹೋಗ್ತಾ ಇದ್ರೆ ಅದು ಕರಳಿನ ಒಂದು ತುದಿಯಲ್ಲಿ ಸೇರಿಕೊಂಡು ಅಪೆಂಡಿಸೈಟಿಸ್ ಬರಲಿಕ್ಕೆ ಕಾರಣ ಆಗತ್ತೆ, ಆಯಿತಾ?
ಹ್ಞೂ ಹ್ಞೂ ಓಕೆ ಓಕೆ.
ಜನರಲ್ ಆಗಿ ಅದು ಅಪೆಂಡಿಸೈಟಿಸ್ ಅಂದರೆ ಏನಂದರೆ ಕರಳಿನ ಬಾಲ, ಆ ಬಾಲ ಎಂಡ್ ಆಗೋದು ಅಂದರೆ ಕರಳು ಬಂದು ಹಿಂಗೆ ಬಂದ್ಬಿಟ್ಟು ಬಲಭಾಗದಲ್ಲಿ ಎಂಡ್ ಆಗತ್ತೆ. ಆ ಎಂಡಲ್ಲಿ ನಾವು ತಿಂದ ಪದಾರ್ಥದ ಜೀರ್ಣವಾಗದಲೇ ಇರುವಂತಹ ಪದಾರ್ಥಗಳು ಸೇರಿ ಸೇರಿ ಅದು ಎನ್ಲಾರ್ಜ್ ಆಗ್ತಾ ಹೋಗುತ್ತೆ.
ಹ್ಞೂ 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 ಹ್ಞೂ
ಅಪೆಂಡಿಸೈಟಿಸ್ ಅಂದರೆ ಕಾರಣ. ಆ ಎನ್ಲಾರ್ಜ್ ಆಗೋದಕ್ಕೆ ಸಾಲಿಡ್ ಜೀರ್ಣವಾಗದಲೇ ಇರುವಂಥದ್ದು ಒಂದು, ಜೀರ್ಣವಾಗದಲೇ ಇದ್ರೂ ಮೋಷನ್ ಮುಖಾಂತರ ಹೊರಗೆ ಬಾರ್ದಲೇ ಇದ್ದಾಗ ಆ ಬಾಲದಲ್ಲಿ ಎನ್ಲಾರ್ಜ್ ಆಗ್ತಾ ಆಗ್ತಾ ಅದು ಕೊಳಿಲಿಕ್ಕೆ ಶುರುವಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಅದೇ ಪ್ರಾಬ್ಲಮ್ ಕೊಡುವಂಥದ್ದು. ಹಾಗಾಗಿ ಬೀಟ್ರೋಟು, ಕ್ಯಾರೆಟು ಮತ್ತು ಈ ಹೂಕೋಸು ಅಂತೀವಿ, ಅಂದರೆ ನೆಲ ಇದು ನವಲ್ಕೋಸು ಅಂತೀವಿ. ಅಂದರೆ ಭೂಮಿಯ ಒಳಗಿರುವಂತಹ ಯಾವುದೇ ಗೆಡ್ಡೆಗೆಣಸುಗಳನ್ನು ಸಿಪ್ಪೆಯನ್ನು ತೆಗೆದು ಯೂಸ್ ಮಾಡೋದು ಒಳ್ಳೆಯದು.
ಹಾಂ ಹಾಂ
ಮುಖ್ಯವಾಗಿ ಅದರಲ್ಲಿರುವ ಮಣ್ಣಿನ ಕಣಗಳು ಹೊಟ್ಟೆಗೆ ಹೋಗಬಾರ್ದು ಅನ್ನುವಂಥದ್ದು.
ಹೋಗಬಾರ್ದು ಅನ್ನೋದು. ಓಕೆ ಓಕೆ ಹಾಂ.
ನುಗ್ಗೆಕಾಯ್ದು ಕೂಡ ಸಿಪ್ಪೆನ ಕೆಲವರು ತೆಗೆದು ಬಿಡ್ತಾರೆ, ಕೀಳ್ತಾರೆ.
ಹ್ಞೂ ಹೌದು,
ಆ ಥರ ಕೀಳಬಾರ್ದು. ನುಗ್ಗೆಕಾಯನ್ನು ಚಾಕುವಿನಿಂದ ನೇರವಾಗಿ ಹಿಂಗೆ ಹೆರಿಬೇಕು, ತೆಳುವಾದ ಒಂದು ಲೇಯರ್ ಮಾತ್ರ ಹೋಗಬೇಕು.
ಹೆರಿಬೇಕು. ಹಾಂ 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 ಹಾಂ. ಹ್ಞೂ ಹ್ಞೂ
ಯಾಕೆ ಅಂದರೆ ನುಗ್ಗೆಕಾಯಿಗೆ ಕ್ರಿಮಿಗಳು ಬಹಳ ಬೇಗ ಅಂಟ್ಕೊಳ್ಳುತ್ತೆ. ಕ್ರಿಮಿ ಅಂದರೆ ಹುಳಗಳು, ಅಂದರೆ ಅದು ಇದು ಕಂಬಳಿ ಹುಳ ಅನ್ನುವಂಥದ್ದು, ಮತ್ತು ಇರುವೆ ಗೂಡಿನ ಹುಳ ಅಂತ ಒಂದು ಬರುತ್ತೆ, ಅದು ಮನುಷ್ಯನಿಗೆ ಹಾನಿಕರ.
ಹ್ಞೂ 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 ಹ್ಞೂ
ಅದರಲ್ಲಿ ಕೆಲವೊಂದಿದೆಯಲ್ಲ, ಎಷ್ಟೇ ನೀವು ಬೇಯಿಸಿದ್ರೂ ಕೂಡ ಅದು ಪೂರ್ತಿ ಸಾಯೋಲ್ಲ ಬ್ಯಾಕ್ಟೀರಿಯಾಸು.
ಹ್ಞೂ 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 ಹ್ಞೂ
ಹಾಗಾಗಿ ಆ ಒಂದು ಲೇಯರ್ನ ಕಿತ್ತು ಬಿಡಬೇಕು ಅಂತ ಹೇಳ್ತೀವಿ.
ಹಾಂ.
ಅಡುಗೆನ ನಾವು ಏನು ತಿಂತೀವಿ ಅನ್ನೋದಕ್ಕಿಂತಲೂ ಹೇಗೆ ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ.
ಹ್ಞೂ ಹ್ಞೂ ಹ್ಞೂ
ಯಾವ ರೀತಿಯಲ್ಲಿ ಅದನ್ನು ಶುದ್ಧಿ ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ.
ಹ್ಞೂ ಹ್ಞೂ
ತರಕಾರಿಗಳನ್ನು, ಎಸ್ಪೆಷಲಿ ತರಕಾರಿಗಳನ್ನು ಸಂಪೂರ್ಣ ಸಣ್ಣದಾಗಿ ಕೊಚ್ಚಿದ ಮೇಲೆ ತೊಳೆಯಕ್ಕೆ ಹೋಗಬಾರ್ದು.
ಹ್ಞೂ
ಬೀನ್ಸು, ಜವಳಿಕಾಯಿ ಇಂಥವೆಲ್ಲ, ಆಲೂಗೆಡ್ಡೆ ಎಲ್ಲ ಫಸ್ಟು ತೊಳ್ಕೊಂಡ್ಬಿಟ್ಟು ಆಮೇಲೆ ಕಟ್ ಮಾಡಬೇಕು.
ಓಕೆ. ಇನ್ನು ಮಧ್ಯಾಹ್ನದ ಊಟ ಅಂತ ಬಂದಾಗ ಅಷ್ಟಾಗಿ ಜನರಿಗೆ ಬಿಸಿ ಊಟ ಸಿಗೋದು ಕಮ್ಮಿ. ಹೋಟೆಲ್ಗಳಲ್ಲಿ ಬಿಸಿ ಊಟ ಸಿಗುತ್ತೆ, ಬಟ್ ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಹೇಳ್ತೀವಿ. ಕೆಲವರು ಬಾಕ್ಸ್ಗಳನ್ನು ತೊಗೊಂಡು ಹೋಗ್ತಾರೆ. ಸೊ ಇನ್ನು ಈ ಬಾಕ್ಸ್ಗಳನ್ನು ಹೇಗೆ ಪ್ಯಾಕ್ ಮಾಡಿದರೆ ಒಳ್ಳೆಯದು ಅಂತ, ಅಷ್ಟೇ ಅಲ್ಲ, ಹೇಗೆ ಅದನ್ನು ಟೆಂಪ್ರೇಚರ್ ಹಾಟ್ ಬಾಕ್ಸ್ಗಳು ಕೆಲವರು ತೊಗೊಂಡು ಹೋಗ್ತಾರೆ, ಪ್ಲಾಸ್ಟಿಕ್ ಬಾಕ್ಸ್ಗಳು ತೊಗೊಂಡು ಹೋಗ್ತಾರೆ. ಸೊ ಅದನ್ನು ಹೇಗೆ ಶೇಖರಣೆ ಮಾಡ್ಬೋದು, ಆ ಊಟದ ಗುಣ ಲಾಸ್ ಆಗಬಾರ್ದು ಅನ್ನೋದಾದರೆ ಹೇಗೆ ಪ್ಯಾಕ್ ಮಾಡ್ಬೋದು ಅಂತ?
ಯಾವುದೇ ಒಂದು ಮಧ್ಯಾಹ್ನದ ಊಟ ಅಂದಾಗ ಫಾಯಲ್ ಪೇಪರಲ್ಲಿ ಸುತ್ಕೊಳ್ಳುವಂಥ ಪ್ರಕ್ರಿಯೆ ಇದೆ. ಜನರಲ್ ಆಗಿ ಏನಂತಾರೆ, ಇಷ್ಟು ಗ್ರೇಡಿನ ಫಾಯಲ್ ಪೇಪರ್ ಒಳ್ಳೆಯದು, ಇಷ್ಟು ಗ್ರೇಡಿಂದು ಒಳ್ಳೇದಲ್ಲ, ಅಲ್ಯೂಮಿನಿಯಂ ಫಾಯಲ್ ಪೇಪರ್ಸ್ ಅಂತ ಹೇಳ್ತೀವಿ.
ಅಲ್ಯೂಮಿನಿಯಂ ಫಾಯಿಲ್ ಅದು. ಹ್ಞೂ ಹ್ಞೂ
ಅಲ್ಯೂಮಿನಿಯಮ್ಮೇ ವಿಷ ಅಂಥದ್ರಲ್ಲಿ ಅದು ಎಷ್ಟರ ಮಟ್ಟಿಗೆ ಒಳ್ಳೆಯದು ಅನ್ನುವ ಪ್ರಶ್ನೆ ಉದ್ಭವ ಆಗತ್ತೆ.
ಹ್ಞೂ ಹೌದು.
ಈಗ ಪ್ರತಿಯೊಂದು ತಗೊಂಡ ವ್ಯಕ್ತಿನೂ ಅದ್ರದ್ದು ಎಷ್ಟು ಗೇಜ್ ಇದೆ ಅಂತ ಟೆಸ್ಟ್ ಮಾಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ಆದಷ್ಟು ಧಾತುವನ್ನು ತ್ಯಜಿಸಿ ಎಲೆಗಳನ್ನು ಬಳಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ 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 ಹ್ಞೂ
ಎಲೆ ನಾವು ಜನರಲ್ ಆಗಿ ಅರ್ಶಿಣದ ಎಲೆಯನ್ನು ಬಳಸ್ಬೋದು. ಇದು ನಿಮಗೆ ಯಾವುದೇ ಮಂಗಳೂರು ಸ್ಟೋರ್ಸಲ್ಲಿ ಸಿಗತ್ತೆ.
ಹ್ಞೂ ಹ್ಞೂ
ಅರ್ಶಿಣದ ಎಲೆ ಸಿಗತ್ತೆ, ಕಡುಬು ಮಾಡ್ತೀವಿ ಅರ್ಶಿಣದ ಎಲೆಯಲ್ಲಿ, ಆ ಅರ್ಶಿಣದ ಎಲೆ ಬಳಸ್ಬೋದು. ಇಲ್ಲ ಅಡಿಕೆ ಹಾಳೆ ದೊನ್ನೆ ಸಿಗತ್ತೆ.
ಹ್ಞೂ ಹ್ಞೂ
ಆಮೇಲೆ ಮುತ್ಕದ ಎಲೆಯ ದೊನ್ನೆ ಸಿಗತ್ತೆ ಮತ್ತು ಬಾಳೆ ಎಲೆ.
ಹ್ಞೂ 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 ಹ್ಞೂ.
ಇದಿಷ್ಟೂ ಕೂಡ ಆರೋಗ್ಯವನ್ನು ಸಂರಕ್ಷಣೆ ಮಾಡತ್ತೆ.
ಇನ್ನು ಬಿಸಿ ಬಿಸಿ ಊಟ ಸಿಗೋದಿಲ್ಲ, ಸೊ ಆಗ ಬಿಸಿ ಊಟನೇ ತಿನ್ಬೇಕಾ, ಇಲ್ಲ ಅಂತಂದರೆ ಬಾಕ್ಸ್ ಆದರೂ ಪರವಾಗಿಲ್ವಾ?
ಹಾಂ,
ಯಾವ ರೀತಿ ಬಾಕ್ಸ್ಗಳನ್ನು ಉಪಯೋಗಿಸಿದ್ರೆ ಒಳ್ಳೇದು?
ಇದು ಒಳ್ಳೆಯ ಪ್ರಶ್ನೆ. ಬಿಸಿಯೂಟ ಅನ್ನೋದು ಯಾವಾಗ ಅಂದರೆ ಸೂರ್ಯ ಮುಳುಗಿದ ನಂತರ ಬಿಸಿ ಊಟನೇ ಮಾಡಬೇಕು.
ಹ್ಞೂ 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 ಹ್ಞೂ
ಸೂರ್ಯನ ಪ್ರಖರತೆ ಎಲ್ಲಿ ತನಕ ಇರುತ್ತೆ? ಸೂರ್ಯ ಅಸ್ತ ಆಗುವ ತನಕ ಊಟಗಳನ್ನು ತಣ್ಣನೆ ತಿಂದರೆ ಏನೂ ಲಾಸ್ ಇಲ್ಲ, ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಯಾವ ದುಷ್ಪರಿಣಾಮವೂ ಬೀರೋದಿಲ್ಲ. ಆದರೆ ಪ್ಯಾಕಿಂಗ್ ಇಂಪಾರ್ಟೆಂಟ್.
ಹ್ಞೂ ಹ್ಞೂ
ನಾವು ಯಾವುದರಲ್ಲಿ ಪ್ಯಾಕ್ ಮಾಡ್ತೀವಿ, ಹೇಗೆ ನಾವು ಅದನ್ನು ಸಂರಕ್ಷಿಸ್ಕೊಂಡು ಇಟ್ಕೊಳ್ತೀವಿ ಅನ್ನೋದು.
ಹ್ಞೂ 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 ಹ್ಞೂ
ಪ್ಲಾಸ್ಟಿಕ್ ಆದಷ್ಟು ಅವಾಯ್ಡ್ ಮಾಡಿ. ಪ್ಲಾಸ್ಟಿಕ್ ಇಲ್ಲ ನನಗೆ ಬಳಸಲೇಬೇಕು ಅಂದಾಗ ಬಾಳೆ ಎಲೆಗಳನ್ನು ಹಾಕಿ ಪ್ಯಾಕ್ ಮಾಡ್ಕೊಳ್ಳಿ, ಮುತ್ತುಗದ ದೊನ್ನೆಗಳನ್ನು ಹಾಕಿ ಪ್ಯಾಕ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ.
ಇಲ್ಲ ಅಡಿಕೆ ಹಾಳೆಯ ದೊನ್ನೆ ಸಿಗತ್ತೆ, ಅದನ್ನು ಇಟ್ಕೊಂಡು ಬಾಕ್ಸ್ ಒಳಗಡೆ ಮೊದಲೇ ಫಿಕ್ಸ್ ಮಾಡಿಕೊಂಡು ಅದರಲ್ಲಿ ನಿಮ್ಮ ಪದಾರ್ಥಗಳನ್ನು ಹಾಕ್ಕೊಂಡು ಪ್ಯಾಕ್ ಮಾಡ್ಕೊಳ್ಳಿ. ಆದರೆ ಮುತ್ತುಕದ ಮತ್ತು ಬಾಳೆ ಎಲೆಯ ದೊನ್ನೆಗಳಲ್ಲೂ ಕೂಡ ಹುಳ ಆಗುವ ಸಾಧ್ಯತೆ ಇರುತ್ತೆ, ಕಣ್ಣಿಗೆ ಕಾಣೋದಿಲ್ಲ. ಅದನ್ನು ಪರೀಕ್ಷಿಸಿಕೊಂಡು ಕನ್ಫರ್ಮ್ ಮಾಡ್ಕೊಂಡು ಇಟ್ಕೊಳ್ಳಿ.
ಖಂಡಿತ. ಓಕೆ ಅಮ್ಮ, ಇನ್ನು ಬಹಳಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ, ಮತ್ತು ಮಧ್ಯಾಹ್ನದ ಊಟ ಹೇಗಿರಬೇಕು ಅನ್ನೋದನ್ನು ಹೇಳಿದ್ರಿ. ಅಷ್ಟೇ ಅಲ್ಲ, ಯಾವ್ಯಾವ ತರಕಾರಿಯನ್ನು ಹೇಗೆ ಉಪಯೋಗಿಸ್ಬೇಕು ಅನ್ನೋದು ಕೂಡ ತಿಳಿಸ್ಕೊಟ್ರಿ. ತುಂಬ ಧನ್ಯವಾದಗಳು. ಈಗ ಒಂದು ಮದ್ದನ್ನು ಮಾಡೋದು ಹೇಗೆ ಅಂತ ನೋಡೋಣ.
ಓಕೆ ವೀಕ್ಷಕರೇ, ಈಗ ಒಂದು ಚಿಕ್ಕ ಬ್ರೇಕ್ ತಗೊಂಡು ಬೇಗ ವಾಪಸ್ ಬನ್ನಿ. ಯಾವ ಗಿಡಮೂಲಿಕೆಗಳಿಂದ ಯಾವ ಮದ್ದುಗಳನ್ನ ಮಾಡ್ಬೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಗಿಡಮೂಲಿಕೆ ರಹಸ್ಯ ವಿತ್ ಚಂದಾ ಪಾಂಡೆ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಈಗ ಅಮ್ಮಾಜಿಯವರು ಒಂದು ಮದ್ದನ್ನ ಮಾಡೋದು ಹೇಗೆ ಅಂತ ತೋರಿಸ್ತಾರೆ, ನೋಡೋಣ ಬನ್ನಿ. ಅಮ್ಮ, ಇವಾಗ ಯಾವ ಮದ್ದನ್ನ ಮಾಡೋದು ತೋರಿಸ್ಕೊಡ್ತೀರಿ?
ಇವಾಗ ನಾವು ಜನರಲ್ ಆಗಿ ಹೆಣ್ಮಕ್ಳಿಗೆ ಒಡೆಯೋದು, ಕಾಲು ಒಡೆಯೋದು, ಹಿಮ್ಮಡಿ ಒಡೆಯೋ ಅಂತ ಪ್ರಾಬ್ಲಮ್ ಇದೆಯಲ್ಲಪ್ಪ, ಅದ್ರ ತೊಂದರೆಗೆ ಅತ್ಯಂತ ಈಸಿಯಾಗಿ ಮಾಡುವಂಥ ಒಂದು ಕ್ರೀಮು.
ಹ್ಮ್ ಹ್ಮ್ ಓಕೆ.
ಅದಕ್ಕೆ ಬೇಕಾಗಿರೋ ವಸ್ತು ಏನು ಅಂದರೆ ಮೂರೇ.
ಹ್ಮ್ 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 ಹ್ಮ್
ಒಂದು ಬಿ ವ್ಯಾಕ್ಸ್ ಅಂದರೆ ಜೇನು ಮೇಣ, ಆಯಿತಾ?
ಹ್ಮ್ ಹ್ಮ್ ಹ್ಮ್
ಈ ಬಿ ವ್ಯಾಕ್ಸ್ ಈ ಥರ ಇದೆಯಲ್ವಾ ಅಂತ ಅಂದ್ಕೊಳ್ಬೋದು. ಈ ಏನು ಜೇನು ಕಟ್ಟಿರುತ್ತಲ್ಲ ಅದನ್ನು ಜೇನುತುಪ್ಪ ತೊಗೊಂಡ್ಮೇಲೆ ಜನರಲ್ ಆಗಿ ಅದನ್ನು ಬಿಸಾಕ್ಬಿಡ್ತಾರೆ ಆ ಗೂಡನ್ನು.
ಹ್ಮ್ ಹ್ಮ್
ಆ ಗೂಡನ್ನು ಕುದಿಯೋ ನೀರಿನಲ್ಲಿ ಹಾಕಿದಾಗ ಅದು ಸಂಪೂರ್ಣ ಕರಗ್ಬಿಡತ್ತೆ.
ಹ್ಮ್ ಹ್ಮ್
ಅದರಲ್ಲಿರೋ ಮೊಟ್ಟೆ ಅಂಶ ಈ ಥರ ಎಲ್ಲ ಕಲ್ಮಶ ಕೆಳಗೆ ಕೂತ್ಕೊಂಡು ಅದ್ರ ಮೇಲೆ ಒಂದು ತುಪ್ಪ ಗಟ್ಟಿಯಾಗತ್ತೆ.
ಹ್ಮ್ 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 ಓಕೆ.
ಅದೇ ಇದು ಬಿ ವ್ಯಾಕ್ಸ್ ಅಂದರೆ ಜೇನು ಮೇಣ, ಆಯಿತಾ?
ಹ್ಮ್ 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 ಹ್ಮ್
ಇನ್ನು ಎರಡನೇದು ಬೇಕಾಗಿರೋ ವಸ್ತು ಅಂದರೆ ಕೊಬ್ಬರಿ ಎಣ್ಣೆ, ಕೋಕೋನಟ್ ಆಯಲ್ಲು. ಮೂರನೇದು ಪಚ್ಚಕರ್ಪೂರ, ಕರ್ಪೂರ.
ಹ್ಮ್ ಹ್ಮ್
ಇದು ಪಚ್ಚಕರ್ಪೂರ ಇದೆಯಲ್ಲ, ಕಾಲಿಗೆ ಹಚ್ಚೋದಕ್ಕೆ ಆರತಿ ಕರ್ಪೂರನೂ ಬಳಸಬಹುದು.
ಹ್ಮ್ ಹ್ಮ್
ಸೇವನೆ ಮಾಡ್ತೀವಿ ಯಾವುದಾದ್ರು ಮೆಡಿಸನ್ನು ಅಂದಾಗ ಪಚ್ಚಕರ್ಪೂರ ಬಳಸಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಮೂರನೇದು ಕರ್ಪೂರ. ಈಗ ನಾವೇನು ಮಾಡ್ತೀವಿ ಅಂದರೆ ಮೊದಲಿಗೆ ಈ ಒಂದು ಕೋಕೋನಟ್ ಆಯಿಲ್ ಅಂದರೆ ಕೊಬ್ಬರಿ ಎಣ್ಣೆನ ಬಿಸಿಯಾಗಿ ಕಾಯಲಿಕ್ಕೆ ಇಡ್ತೀವಿ ನಾವು, ಆಯಿತಾ?
ಹ್ಮ್ ಹಾಕ್.
ಇದನ್ನು ಚೆನ್ನಾಗಿ ಬಿಸಿ ಆಗಬೇಕು.
ಓಕೆ.
ಬಿಸಿ ಮಾಡ್ಕೊಂಡ ನಂತರ ಇವಾಗ ಕೊಬ್ಬರಿ ಎಣ್ಣೆನ ಫಸ್ಟು ಹಾಕ್ಕೊಳ್ಳೋದು, ಆಯಿತಾ?
ಹ್ಮ್ ಹ್ಮ್ ಹ್ಮ್
ಕೊಬ್ಬರಿ ಎಣ್ಣೆ ಬಿಸಿ ಆಗತ್ತೆ. ಬಿಸಿ ಆದ ನಂತರ ಏನು ಬಿ ವ್ಯಾಕ್ಸ್ ಇದೆಯಲ್ಲ ಚೆನ್ನಾಗಿ ಅದು ಬಿಸಿಯಾಗಿ ಇವಾಗ ಇದರಲ್ಲಿ ಕೆಲವೊಂದು ಗುಳ್ಳೆಗಳು ಬರುತ್ತೆ, ನೋಡ್ಕೊ ಇಲ್ಲಿ ಈ ಗುಳ್ಳೆಗಳು ಬರುತ್ತೆ.
ಹ್ಮ್ ಹ್ಮ್ ಹಾಂ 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 ಓಕೆ.
ಆ ಗುಳ್ಳೆ ಬಂತು ಅಂದರೆ ಕೊಬ್ಬರಿ ಎಣ್ಣೆ ಬಿಸಿ ಆಯಿತು ಅಂತ.
ಆಗಿದೆ ಅಂತ. ಓಕೆ.
ಹೌದು.
ಹ್ಮ್ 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 ಹ್ಮ್
ಈಗ ಈ ಬಿ ವ್ಯಾಕ್ಸನ್ನು ಇದರಲ್ಲಿ ಬಿಟ್ಬಿಡೋದು.
ಹ್ಮ್ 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 ಹ್ಮ್
ಇವಾಗ ಇದನ್ನು ಕರಗಿಸೋದು.
ಹ್ಮ್ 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 ಅದಾಗ ಅದೇ ಕರ್ಗಿ ಮಿಕ್ಸ್ ಆಗತ್ತೆ ಅನ್ನೋದು.
ಅದೇ ಅದೇ ಕರಗುತ್ತೆ. ಏನಂದರೆ ನೀವು ಇದನ್ನು ರೋಲ್ ಮಾಡಿಸ್ಬೇಕು, ಇಲ್ಲಾಂದರೆ ಒಂದೇ ಕಡೆ ಕರಗುತ್ತೆ.
ಹಾಂ
ಇದರ ಸಾಂದ್ರತೆ, ಎಣ್ಣೆಯ ಸಾಂದ್ರತೆ ಬೇರೆ ಇರುತ್ತೆ, ಬಿ ವ್ಯಾಕ್ಸಿನ ಸಾಂದ್ರತೆ ಬೇರೆ ಇರುತ್ತೆ.
ಹಾಂ
ಹೇಗೆ ನಾವು ಬಿಸಿನೀರಲ್ಲಿ ತಣ್ಣೀರು ಸೇರಿಸಿದಾಗ ತಣ್ಣೀರು ಮೇಲಕ್ಕೆ ಕೂತಿರುತ್ತೆ, ಬಿಸಿನೀರು ಒಳಗಿರುತ್ತೆ.
ಹಾಂ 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 ಹಾಂ
ನೀವು ಬೆರೆಸೋ ತನಕ ಎರಡು ಮಿಕ್ಸ್ ಆಗಲ್ಲ. ಅದೇ ಥರ ಇದು ಕೂಡ ಸುಮ್ಮನೆ ಕರ್ಗಕ್ಕೆ ಬಿಟ್ಬಿಟ್ರೆ ಒಂದೇ ಕಡೆ ಸೆಟ್ಲಾಗುತ್ತೆ, ಚೆನ್ನಾಗಿ ಮಿಕ್ಸ್ ಆಗಲ್ಲ.
ಓಕೆ.
ಈ ಥರ ಮಿಕ್ಸ್ ಮಾಡೋದಕ್ಕೂ ಕೂಡ ಅರ್ಥ ಇದೆ, ಸ್ನೇಹ ಮರ್ದನ ಅಂತೀವಿ.
ಹಾಂ ಹಾಂ ಹ್ಮ್ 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 ಹ್ಮ್
ಈ ಒಂದು ಮಿಕ್ಸಿಂಗ್ ಪ್ರಾಸೆಸ್ಗೆ ಸ್ನೇಹ ಮರ್ದನ ಅಂತೀವಿ, ಆಯಿತಾ?
ಹ್ಮ್ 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 ಹ್ಮ್.
ಎಷ್ಟು ಈಸಿ ಇದು, ಕಡಿಮೆ ಬೆಲೆಯಲ್ಲಿ 100ಕ್ಕೆ 100ರಷ್ಟು ರಿಸಲ್ಟ್ ಸಿಗುವಂಥ ಕ್ರೀಮ್, ಒಡೆದ ಕಾಲಿನ ಕ್ರೀಮ್.
ಇನ್ನು ಅದಕ್ಕೂ ಮುಂಚೆ ಒಂದು ಪ್ರಶ್ನೆ ಅಂದ್ರೆ, ಕಾಲು ಯೂಶಲಿ ಒಡೆಯೋದು ಯಾಕೆ ಹೆಚ್ಚಾಗಿ ಅಂತ?
ಹಾಂ, 2-3 ಕಾರಣ ಇರುತ್ತೆ. ಒಂದು, ಜನರಲಾಗಿ ಎಲ್ಲರೂ ತಿಳ್ಕೊಳ್ಳೋದು ಉಷ್ಣದ ಒಂದು ಇದಿರುತ್ತೆ ಅಂತ, ಏನು ಹೀಟ್ ಬಾಡಿ ಅಂತ ಅಲ್ಲ, ಧೂಳು, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ನು, ವಾಟರು ಮೇಯ್ನಾಗಿ ಧೂಳಿನಿಂದ ಒಡೆಯುತ್ತೆ, ಆಯಿತಾ?
ಹ್ಮ್ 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 ಹ್ಮ್
ಸೊ ಆ ಒಂದು ಒಡೆದಾಗ ಏನಾಗುತ್ತೆ ಅಂದರೆ ಬ್ಯಾಕ್ಟೀರಿಯಾಸು ಬಾಡಿಗೆ ಎಂಟ್ರಾಗತ್ತೆ.
ಓಕೆ ಓಕೆ ಓಕೆ.
ಅದು ಆಗಬಾರ್ದು ಅನ್ನೋದಕ್ಕೇ ನಾವು ಇದನ್ನು ಯೂಸ್ ಮಾಡ್ತೀವಿ. ಬಿ ವ್ಯಾಕ್ಸ್ ಅಂದರೆ ಜೇನು ಮೇಣ ಏನಿದೆಯಲ್ಲ, ಆ ಜೇನು ಎಲ್ಲ ರೀತಿಯಾದಂಥ ಹೂ ಮಕರಂದವನ್ನು ಹೀರ್ಕೊಂಡು ಬಂದು ಅದರ ರಸವನ್ನು ಬಿಡಲಿಕ್ಕೆ ಕಟ್ಟುವಂತಹ ಒಂದು ಗೂಡು, ಡೈಜೆಸ್ಟಿವ್ ಸಿಸ್ಟಮಿಂದ ಇದಾಗುವಂಥದ್ದು ಜೇನಿಂದು, ಆಯಿತಾ?
ಇನ್ನು ಓಕೆ ಓಕೆ ಓಕೆ
ಹೇಗೆ ಅದು ನಾವು ಒಂದು ಜೇನು ಎಲ್ಲವನ್ನು ಕಕ್ಕಿಬಿಟ್ಟು ಮಾಡುವಂಥದ್ದು.
ಸೊ ಇದು ಜೇನ್ ಹುಳುವಿಂದ ಬರೀ ಜೇನ್ ಸಿಗೋದಷ್ಟೆಲ್ಲ, ಜೇನ್ ಮೇಣನೂ ಉಪಯೋಗ ಇದೆ ಮನುಷ್ಯನಿಗೆ ಅನ್ನೋದು.
ಖಂಡಿತ ಜೇನಿನಿಂದ ಪ್ರತಿಯೊಂದು ಉಪಯೋಗ ಅಂದರೆ ಜೇನು ಅಂತ ಏನಿದೆಯಲ್ಲ ಅದು ಜನರಲ್ ಆಗಿ ತರುವಂಥದ್ದು ಎಲ್ಲ ಔಷಧೀಯ ಗುಣ ಇರುವಂತಹದ್ದೇ ಹೂಗಳಿನ ಮಕರಂದ.
ಹ್ಮ್ ಇರುತ್ತೆ.
ನೋಡಿ ಇವಾಗ
ಇನ್ನು ಪಚ್ಚ ಕರ್ಪೂರ ಅಂತ ಅಂದಾಗ ಅದು ಒಳಗೆ ತಗೊಳ್ಳೋವಂಥದ್ದು ಅಂತ.
ತಗೊಳ್ಳುವಂಥ, ಇವಾಗ ನೋಡಿ, ಇವಾಗ ಪೂರ್ತಿ ಕರ್ಗೋಯ್ತು, ಹೌದಾ?
ಹ್ಮ್ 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 ಹ್ಮ್
ಪೂರ್ತಿ ಈ ಥರ ಚೆನ್ನಾಗಿ ಶೇಕ್ ಮಾಡಿದ ನಂತರ ಸಣ್ಣ ಉರಿ ಇದ್ದೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಇದಕ್ಕೆ ನಾವು ಪಚ್ಚಕರ್ಪೂರನ ಹಾಕ್ತೀವಿ. ಇದು ಪಚ್ಚಕರ್ಪೂರ ಕೂಡ ಏನಂದರೆ ಆ್ಯಂಟಿಸೆಪ್ಟಿಕ್ ಥರ ಇದು ವರ್ಕ್ ಮಾಡುತ್ತೆ.
ಹಾಂ ಹಾಂ ಹಾಂ
ಯಾವುದೇ ಒಂದು
ಹಾಂ ಇನ್ನು ಯಾವ ಅಂದ್ರೆ ಬೇರೆ ಕರ್ಪೂರನೂ ಹಾಕ್ಬೋದು ಅಂತ ಹೇಳಿದ್ರಿ.
ಆರತಿ ಕರ್ಪೂರ ಕೂಡ ಹಾಕ್ಬೋದು.
ಹಾಂ
ನೋಡಪ್ಪ, ಇಲ್ಲಿ ಇವಾಗ ಕುದೀತಾ ಇದೆ, ಅಂದರೆ ಪಾಕ ಬಂದಿದೆ ಅಂತ.
ಹ್ಮ್ ಹ್ಮ್
ಇದು ಈ ಒಂದು ನೊರೆ ಬರುತ್ತಲ್ವ, ಆ ಜೇನು ಮೇಣದ ನೊರೆ ಇದು, ಕೊಬ್ಬರಿ ಎಣ್ಣೆ ನೊರೆ ಅಲ್ಲ, ಜೇನು ಮೇಣದಿಂದ ಬರುವಂತಹ ನೊರೆ, ಆಯಿತಾ?
ಓಕೆ ಓಕೆ ಓಕೆ. ಹ್ಮ್ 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 ಹ್ಮ್
ಇದಕ್ಕೀಗ ನಾವೇನು ಮಾಡ್ತೀವಿ ಅಂದರೆ ಕರ್ಪೂರವನ್ನು
ಹ್ಮ್ ಹಾಕ್ತೀವಿ.
ಕುಟ್ಟಿದ್ರೆ ಇದು ಪುಡಿ ಆಗಲ್ಲ, ಕೈಯಿಂದಾನೇ ಮಿಕ್ಸ್ ಮಾಡುವಂಥದ್ದು.
ಹಾಂ ಓಕೆ ಓಕೆ.
ಕೈಯಲ್ಲಿ ನೀನು ಒತ್ತಿದಾಗ್ಲೇ ಅದು
ಅಂದರೆ ಕ್ವಾಂಟಿಟಿ ಏನಾದರೂ ಇರುತ್ತಾ ಇದರಲ್ಲಿ?
ಕ್ವಾಂಟಿಟಿ. ಹೌದು, ಇದನ್ನು ಚಳಿಗಾಲದಲ್ಲಿ ಜೇನು ಮೇಣ ಕಡಿಮೆ ಹಾಕಬಹುದು, ಯಾಕಂದರೆ ನ್ಯಾಚುರಲ್ ಆಗಿ ಕೊಬ್ಬರಿ ಎಣ್ಣೆ ಗಟ್ಟಿ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅರ್ಧ kg ಕೊಬ್ಬರಿ ಎಣ್ಣೆ ಇದ್ದರೆ 1/4 kg ಜೇನುಮೇಣ ಹಾಕೋದು.
ಹ್ಮ್ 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 ಹ್ಮ್
ಬೇಸಿಗೆಗಾಲದಲ್ಲಿ ಉಲ್ಟಾ ಮಾಡಬೇಕಾಗತ್ತೆ, ಅರ್ಧ kg ಜೇನುಮೇಣ ಹಾಕಿದ್ರೆ 1/4 kg ಕೊಬ್ಬರಿ ಎಣ್ಣೆ ಹಾಕಬೇಕಾಗತ್ತೆ.
ಓಕೆ ಓಕೆ.
ಯಾಕಂದರೆ ಇಲ್ಲಿ ಮೇಯ್ನಾಗಿ ಕ್ರೀಮ್ ಬೇಸ್ ಬರೋದು ಮೇಣನೇ.
ಹ್ಮ್
ನಮ್ಮ ಇತ್ತೀಚಿನ ಯಾವುದೇ ಒಂದು ಫೇಸ್ ಕ್ರೀಮ್ ತೊಗೊಂಡಾಗೂ ಅದರಲ್ಲಿ ಬಿ ವ್ಯಾಕ್ಸ್ ಇದ್ದೇ ಇರುತ್ತೆ, ಆಯಿತಾ?
ಇರುತ್ತೆ, ಹೌದು.
ಇದರಲ್ಲಿ ಏನು ನಮಗೆ ಅಂದರೆ ಯಾವುದೇ ಪ್ರಿಸರ್ವೇಟಿವ್ಸ್ ಇಲ್ಲ, ಆರ್ಟಿಫಿಷಿಯಲ್ ಕಲರ್ಸ್ ಇಲ್ಲ, ಆರ್ಟಿಫಿಷಿಯಲ್ ಸೆಂಟು, ಪರ್ಫ್ಯೂಮು, ಸುಗಂಧ ಏನೂ ಇಲ್ಲ, ಮಿಕ್ಸ್ ಆಗಿಲ್ಲ.
ಹ್ಮ್ ಹ್ಮ್ ಸೊ Completely natural.
Completely natural plus safety.
ಇನ್ನು ಕರ್ಪೂರ ಎಷ್ಟು ಕ್ವಾಂಟಿಟಿ ಹಾಕಬೇಕು?
ಇವಾಗ 1 kg ನೀವು ಪ್ರಾಸೆಸ್ ಮಾಡಿದ್ರೆ 20 ಗ್ರಾಮ್ ಕರ್ಪೂರವನ್ನು ಹಾಕ್ಬೋದು, ತೊಂದರೆ ಇಲ್ಲ.
ಹಾಕಬೇಕು.
20 ಗ್ರಾಮ್ ಅಷ್ಟು ಕರ್ಪೂರವನ್ನು ಹಾಕ್ಬೋದು.
ಓಕೆ ಓಕೆ.
ನಾವಿವಾಗ ತೋರಿಸೋ ಉದ್ದೇಶಕ್ಕೆ ತುಂಬ ಕಡಿಮೆ ಕ್ವಾಂಟಿಟಿ ಮಾಡ್ತಾ ಇರುವಂಥದ್ದು. ಮತ್ತು ಇದಕ್ಕೆ ಪಚ್ಚ ಕರ್ಪೂರನೇ ಹಾಕಬೇಕಂತಿಲ್ಲ, ಆರತಿ ಕರ್ಪೂರವನ್ನು ಹಾಕೋದು.
ಹಾಕ್ಬೋದು.
ಈಗ ನೋಡಿ, ಇದಕ್ಕೆ ಸಂಪೂರ್ಣವಾಗಿ ಮಿಕ್ಸ್ ಆಯಿತು ಆರತಿ ಕರ್ಪೂರ.
ಅಂದರೆ ಪಚ್ಚ ಕರ್ಪೂರಕ್ಕೂ ಆರತಿ ಕರ್ಪೂರಕ್ಕೂ ಏನು ಡಿಫ್ರೆನ್ಸ್ ಏನು?
ಹಾಂ, ಪಚ್ಚ ಕರ್ಪೂರದಲ್ಲಿ ಕೆಲವೊಂದು ಕೆಮಿಕಲ್ಸ್ ಹಾಕಲ್ಲ, ಇದು ತಿನ್ನುವ ಉದ್ದೇಶ, ಸಿಹಿ ಪದಾರ್ಥಗಳಲ್ಲಿ ತಿನ್ನುವ ಉದ್ದೇಶ. ಅದು ಸಿಹಿ ಪದಾರ್ಥಕ್ಕೆ ಯಾಕೆ ಹಾಕ್ತಾರೆ ಅಂದರೆ ಅದಕ್ಕೂ ಕಾರಣ ಇದೆ. ಸಿಹಿಯ ಒಂದು ಅಂಶ ಇದು ಹೊಡೆಯುತ್ತೆ, ಸೈಡ್ ಎಫೆಕ್ಟ್ ಆಗಕ್ಕೆ ಬಿಡಲ್ಲ. ಹಾಗಾಗಿ ನಾವು ಜನರಲಾಗಿ ನೋಡ್ತೀವಿ, ತಿರುಪತಿ, ಎಸ್ಪೆಷಲಿ ತಿರುಪತಿ ಲಡ್ಡು, ತಿರುಪತಿ ಲಡ್ಡು ಅಂದರೆ ಪಚ್ಚಕರ್ಪೂರ ಇದ್ದೇ ಇರುತ್ತೆ.
ಲಡ್ಡುಲಿ.
ಯಾಕೆಂದರೆ ಅದರಲ್ಲಿರುವ ತುಪ್ಪದ ಅಂಶ, ಕೊಬ್ಬಿನ ಅಂಶ ಈ ಕರ್ಪೂರ ಕರಗಿಸುತ್ತೆ.
ಓಕೆ ಓಕೆ
ಹಾಗಾಗಿ ಪಚ್ಚಕರ್ಪೂರ, ಇದಕ್ಕೆ ಆರತಿ ಕರ್ಪೂರ ನಾವು ಎಕ್ಸ್ಟರ್ನಲ್ ಅಪ್ಲಿಕೇಶನ್ಗೆ ಆರತಿ ಕರ್ಪೂರವನ್ನು ಹಾಕ್ಕೊಳ್ಬೋದು.
ಅಪ್ಲಿಕೇಶನ್. ಇನ್ನು ಬಿ ವ್ಯಾಕ್ಸು.
ಈಗ ನೋಡಿ, ಈಗ ನಾವು ಇಲ್ಲಿ ಮಾಡ್ತಾ ಇದೀವಲ್ವ, ಅದ್ರ ಪರಿಮಳ ಬರ್ತಾ ಇದೆ, ನೀವು ಅದನ್ನು ಫೀಲ್ ಮಾಡಬೇಕು.
ಹ್ಞೂ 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 ಹ್ಞೂ
ಆ ಪರಿಮಳ ಬಂದಾಗ ಸಂಪೂರ್ಣ ಮಿಕ್ಸ್ ಆಗಿ ನಾವೇನು ಕರ್ಪೂರ ಹಾಕಿದ್ವಿ ಪುಡಿ ಮಾಡಿ, ಅದು ಕೂಡ ತೇವ ಬಿಟ್ಕೊಂಡು ಇದ್ರ ಜೊತೆಗೆ ಮಿಕ್ಸ್ ಆಯಿತು ಅಂತ ಅರ್ಥ.
ಹ್ಞೂ ಹ್ಞೂ
ಈ ಪರಿಮಳ ಬಂದಿದ ತಕ್ಷಣ ಇದನ್ನು ಇಳಿಸ್ಕೊಂಬಿಡೋದು.
ಹ್ಞೂ ಹ್ಞೂ
ಇದು ಫಾರ್ಮೆಟ್ ಮುಗೀತು.
ಓಕೆ ಓಕೆ.
ಇದನ್ನು ಇಳಿಸಿದ ನಂತರ ಇವಾಗ ನಾವು ಇಳಿಸ್ಕೊಂಡ್ವಲ್ವಪ್ಪ, ಇದನ್ನು ಇದ್ರ ಕೆಳಗಡೆ ಏನಾದರೂ ಕಲ್ಮಶ ಇದ್ದರೆ ಕೆಳಗಡೆ ಹೋಗಿ ಕೂತಿರುತ್ತೆ.
ಹಾಂ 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 ಹ್ಞೂ ಹ್ಞೂ
ಈಗ ತೆಂಗಿನ ಚಿಪ್ಪಿನಲ್ಲಿ ಇದನ್ನು ಸುರ್ಕೊಳ್ಬೇಕು, ಬಿಸಿ ಇರ್ತಾನೆ.
ಓಕೆ ಓಕೆ.
ಇದನ್ನು ತೆಂಗಿನ ಚಿಪ್ಪಿನಲ್ಲಿ ಯಾಕೆ ಸುರ್ಕೊಳ್ಬೇಕಂದ್ರೆ, ತೆಂಗಿನ ಚಿಪ್ಪಿನಲ್ಲಿ ಒಂದು ನೈಸರ್ಗಿಕ ದತ್ತವಾದಂತಹ ಎಣ್ಣೆ ಇರುತ್ತೆ.
ಹ್ಞೂ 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 ಹ್ಞೂ
ಅದೇನು ಮಾಡುತ್ತೆ ಅಂದರೆ, ಒಂದು ಏನು ಇವಾಗ ಇದರಲ್ಲಿ ನಮಗೆ ಅಂದರೆ ಚರ್ಮದ ದೋಷಗಳಿಗೆ ತೊಂದರೆ ಕೊಡುವಂಥದ್ದನ್ನು ಹೊರಗೆ ತರತ್ತೆ.
ಹ್ಞೂ ಹ್ಞೂ
ಹಾಗಾಗಿ ತೆಂಗಿನ ಚಿಪ್ಪಿನಲ್ಲೇ ಶೇಖರಣೆ ಮಾಡ್ಕೊಳ್ಬೇಕಾಗುತ್ತೆ.
ಓಕೆ. ಇನ್ನು ಬಿ ವ್ಯಾಕ್ಸ್ ಅನ್ನೋದನ್ನ ನೀವು ಹೇಳಿದ್ರಿ, ಅಂದರೆ ಪ್ಯೂರ್ ಬಿ ವ್ಯಾಕ್ಸ್ ಇರುತ್ತೆ ಅನ್ನೋದು, ಅದನ್ನ ಹೇಗೆ ಡಿಫರ್ ಹೇಗೆ ಮಾಡ್ತೀರಾ, ಕಂಡು ಹಿಡಿತೀರಾ?
ಇಲ್ಲೇನಾಗುತ್ತಪ್ಪ, ಕೆಲವು ಸರ್ತಿ ಏನು ಮಾಡ್ತಾರೆ, ಮೇಣ ಇರುತ್ತಲ್ಲ, ಅಂದರೆ
ಹ್ಞೂ ಹ್ಞೂ
ಕ್ಯಾಂಡಲ್ಸು ಫಾರ್ಮೇಟ್ ಆಗಿರುತ್ತೆ.
ಹ್ಞೂ
ಅಂದರೆ ಕ್ಯಾಂಡಲ್ ಬಂದು ಕೆಮಿಕಲ್ ಆಗಿ ಅದನ್ನು ಫಾರ್ಮೇಟ್ ಮಾಡಿರ್ತಾನೆ, ಅಂದರೆ ವ್ಯವಹಾರಿಕವಾಗಿ.
ಹಾಂ ಹಾಂ ಹೌದು ಹೌದು.
ಆ ಕ್ಯಾಂಡ್ಲ್ ತಂದು ಹಾಕ್ಲಿಕ್ಕೆ ಬರಲ್ಲ, ಕ್ಯಾಂಡ್ಲೂ ಮೇಣಾನೇ ಅಂತಾರೆ, ಆದರೆ ಅದರಲ್ಲಿ ಪ್ರಾಸೆಸ್ ಬೇರೆ ಮೆಥಡ್ ಇರುತ್ತೆ.
ಹ್ಞೂ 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 ಹ್ಞೂ
ಈ ಬಿ ವ್ಯಾಕ್ಸ್ ಏನಂದರೆ ಗೂಡನ್ನು ಕಿತ್ಬಿಟ್ಟು ಕುದಿಯೋ ನೀರಲ್ಲಿ ಹಾಕಿ ಕರಗಿಸ್ಬಿಟ್ಟು ತಣ್ಣಗಾಗಕ್ಕೆ ಬಿಟ್ಬಿಡೋದು. ಅದ್ರ ಕಲ್ಮಶ ಎಲ್ಲ ಹೋಗಿ ಕೆಳಗಡೆ ಸೆಟ್ಲಾಗತ್ತೆ.
ಹ್ಞೂ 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 ಹ್ಞೂ
ಮೇಲ್ಗಡೆ ಏನಾಗುತ್ತೆ, ಬಿ ವ್ಯಾಕ್ಸ್ ಏನಿದೆ ಕಂಪ್ಲೀಟಾಗಿ ಥಿಕ್ಕಾಗಿ ಲೇಯರ್ ಆಗಿ ಕೂತ್ಕೊಳ್ಳುತ್ತೆ.
ಬರುತ್ತೆ. Okay okay.
Layer ಆಗಿ ಕೂತ್ಕೊಂಡಾಗ ಏನಾಗುತ್ತೆ, ತಣ್ಣಗಾದ್ಮೇಲೆ ಆ ಲೇಯರ್ ಹಾಗೆ ಎತ್ಕೊಳ್ಳೋದು.
ಹ್ಞೂ ಹ್ಞೂ ಅಂದರೆ ಡಿಫ್ರೆನ್ಸ್ ಕಂಡು ಹಿಡಿಬೋದಾ ಏನಾದರೂ ಅಂತ?
ಇವಾಗ
ಇದು ಬಿ ವ್ಯಾಕ್ಸು ಇಲ್ಲಾಂದರೆ ಇದು ಕ್ಯಾಂಡಲ್ ಅನ್ನೋದು ಏನಾದರೂ ಮಾಡಿದ್ರೆ?
ಯಾವುದ್ರಲ್ಲಿ ಖಂಡಿತ ಕಂಡುಹಿಡಿಬೋದು. ಯಾವುದೇ ಒಂದು ವ್ಯಾಕ್ಸನ್ನು ಕರಗಿಸಿದಾಗ ಒಂದು ಜೇನಿಂದ ಸ್ಮೆಲ್ ಬರುತ್ತೆ, ನ್ಯಾಚುರಲ್ ವ್ಯಾಕ್ಸ್.
ಹ್ಞೂ
ಅದನ್ನು ಸ್ವಲ್ಪ ಅನುಭವ ಬರಬೇಕು ನಿಮಗೆ.
ಓಕೆ ಓಕೆ.
ನೀವು ಬರೀ ಕ್ಯಾಂಡ್ಲನ್ನು ಬಿಸಿ ಮಾಡಿ ಸ್ಮೆಲ್ ಮಾಡಿ, ಇದನ್ನು ಬಿಸಿ ಮಾಡಿ ಸ್ಮೆಲ್ ಮಾಡಿದಾಗ ಎರಡರಲ್ಲೂ ಡಿಫ್ರೆನ್ಸ್ ಗೊತ್ತಾಗುತ್ತೆ.
ಹಾಂ ಹಾಂ ಡಿಫ್ರೆನ್ಸ್ ಇದೆ. ಎಕ್ಸಾಕ್ಟ್.
ಒಂಥರ ಈ ಜೇನಿಂದು ಒಂಥರ ಗುನುಗು ಸ್ಮೆಲ್ ಬರುತ್ತೆ, ಅದು ಬಿ ವ್ಯಾಕ್ಸ್.
ಹ್ಞೂ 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 ಓಕೆ.
ಇವಾಗಿದು ಕಂಪ್ಲೀಟ್ ಆಗಿದೆಯಲ್ಲಪ್ಪ, ಇದನ್ನು 2 ನಿಮಿಷ ಬಿಟ್ಟಾಗ ನಾವು ಕದಡಿಸಿರ್ತೀವಲ್ವ, ಅದ್ರದ್ದೆಲ್ಲ ಕೂಡ ಒಂದು ಕಲ್ಮಶ ಕೆಳಗಡೆ ಕೂತಿರುತ್ತೆ.
ಹ್ಞೂ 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 ಕೆಳಗಡೆ.
ಹಾಂ, ಕೆಳಗಡೆ ಕೂತಿರುತ್ತೆ.
ಹ್ಞೂ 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 ಹ್ಞೂ
ಅದರಲ್ಲಿ ಏನಾದ್ರು ಕೆಲವು ಸತಿ ಏನಾಗುತ್ತೆ, ಕೆಲವೊಂದು ಮಣ್ಣು ಸೇರ್ಕೊಂಡಿರುತ್ತೆ.
ಹ್ಞೂ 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 ಹ್ಞೂ
ಆ ಬಿ ವ್ಯಾಕ್ಸ್ ಮಾಡೋ ಪ್ರೋಸೆಸ್ ಎಲ್ಲೆಲ್ಲೋ ಮಾಡಿದರೆ ಮಣ್ಣು ಸೇರ್ಕೊಂಡಿರುತ್ತೆ, ಅದೆಲ್ಲ ಕೆಳಗೆ ಕೂರುತ್ತೆ.
ಹೌದು. ಓಕೆ.
ಅದನ್ನು ನೆಕ್ಸ್ಟ್ ನಾವೇನು ಮಾಡಬೇಕಂದ್ರೆ ನಿಧಾನವಾಗಿ ಒಂದು ಚಿಪ್ಪಿಗೆ ಬಗ್ಗಿಸ್ಕೊಳ್ಳೋದು.
ಹ್ಞೂ
ಈಗ ನೋಡಪ್ಪ, ಇವಾಗ ನಾವು ಬಗ್ಗಿಸ್ಕೊಂಡ್ವಲ್ವ, ಇದರಲ್ಲಿ ನೋಡಿ ಇಲ್ಲಿ ಮಣ್ಣಿನ ಅಂಶ ಇಲ್ಲಿ ಕೆಳಗೆ ಕೂತಿದೆ.
ಹ್ಮ್ ಹ್ಮ್. ಹೌದು.
ನಾವಿವಾಗ ಅಲ್ಲಿ ಬಗ್ಗಿಸ್ಕೊಂಡ ನಂತರ ಇದನ್ನು ನಾವು ನೋಡಿದಾಗ ಇದರಲ್ಲಿರೋ ಕಲ್ಮಶ ಇಲ್ಲಿದೆ, ಉಳ್ಕೊಂಡಿದೆ. ಕಲ್ಮಶ ಅಂದರೆ ಮಣ್ಣಿನ ಅಂಶ, ಧೂಳಿನ ಕಣ ಅಂತ ಹೇಳ್ತೀವಿ. ಇದನ್ನು ಯೂಸ್ ಮಾಡೋದು ಬೇಕಾಗಿರಲ್ಲ, ಆಯಿತಾ?
ಓಕೆ ಓಕೆ.
ಇದನ್ನು ಬಿಟ್ಬಿಡೋದು. ಈಗ ಇದನ್ನು ಹೀಗೇ ಇಟ್ಟಾಗ ತಣ್ಣಗಾಗಿ ಕ್ರೀಮ್ ಬೇಸ್ ಗಟ್ಟಿ ಆಗಿಬಿಡತ್ತೆ, ಸಂಪೂರ್ಣ ಗಟ್ಟಿ ಆಗಿಬಿಡುತ್ತೆ, ಸಾಫ್ಟ್ ಕ್ರೀಮ್ ಆಗುತ್ತೆ.
ಹಾಂ. ಓಕೆ. ಹಾಂ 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 ಹಾಂ.
ಈ ತೆಂಗಿನ ಚಿಪ್ಪಿನಲ್ಲಿರೋ ಅಂಶ ಬಿಸಿ ಹಾಕಿರೋದ್ರಿಂದ ಅದು ಕೂಡ ಈ ಒಂದು ಕ್ರೀಮಿಗೆ ಪ್ಲಸ್ ಪಾಯಿಂಟ್.
ಹ್ಮ್ ಹ್ಮ್ ಹ್ಮ್
ಇದು ತೆಂಗಿನ ಚಿಪ್ಪಲ್ಲಿ ಒಂದು ಎಣ್ಣೆ ಬರುತ್ತೆ. ಆ ಎಣ್ಣೆ ಚರ್ಮ ದೋಷಗಳಿಗೆ ನಿವಾರಣೆ ಮಾಡಲಿಕ್ಕೆ ಯೂಸ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಆ ಎಣ್ಣೆ ತೆಗೆಯುವಂಥ ಪುಟ ಕಟ್ಟಿ ಎಣ್ಣೆ ತೆಗೆಯುವಂಥದ್ದು.
ಹ್ಮ್ ಹ್ಮ್.
ಇಲ್ಲಿ ನಾವೇನು ಮಾಡ್ತೀವಿ, ಕುದಿಯುವಂಥದ್ದು ಹಾಕಿದಾಗ ಇದು ನ್ಯಾಚುರಲ್ ಆಗಿ ಈ ಚಿಪ್ಪು ಬಿಸಿ ಆಗುತ್ತೆ.
ಓಕೆ.
ಕೆಮಿಕಲ್ ರಿಯಾಕ್ಷನ್ ಅಂತ ನಾವೇನು ಹೇಳ್ತೀವಿ, ರಾಸಾಯನಿಕ ಕ್ರಿಯೆ ಅಂತ ಹೇಳ್ತೀವಲ್ವ, ಅದು ಇದ್ರ ಜೊತೆ ನಡೆಯುತ್ತೆ.
ಹ್ಮ್ ಹ್ಮ್ ಹ್ಮ್.
ಆವಾಗ ಇದು ತುಂಬ ಪ್ಯೂರ್ಲಿ ಒಡೆದ ಕಾಲಿನ ಕ್ರೀಮ್ ಆಗಿ ಪರಿವರ್ತನೆ ಆಗುತ್ತೆ.
ಆಗುತ್ತೆ.
ಇದನ್ನು ತಣ್ಣಗಾದ್ಮೇಲೆ ಕಾಲನ್ನು ತೊಳ್ಕೊಂಡು ಚೆನ್ನಾಗಿ ಹಚ್ಕೊಳ್ಳುವಂಥದ್ದು.
ಓಕೆ. ಹಾಂ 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 ಹಾಂ.
ಇಲ್ಲ ಅಂದಾಗ ಇಲ್ಲಿ ನೋಡಿ, ಇದನ್ನು ಹಚ್ಚಿದಾಗ ಕಂಪ್ಲೀಟ್ ಸಾಫ್ಟ್ನೆಸ್ ನಿಮಗೆ ಕಾಣುತ್ತೆ.
ಹ್ಮ್. ಹೌದು ಹೌದು.
ಈ ಥರ ಕ್ರೀಮ್ ಆಗುತ್ತೆ.
ಹಾಂ.
ಇದನ್ನು ಈ ಥರ ಗಟ್ಟಿಯಾಗ ಬೆಂಡಾಗ್ತಿದೆ, ಗಟ್ಟಿಯಾಗ್ತಾ ಇರೋಂಗೆನೆ ಇದನ್ನು ಅಪ್ಲೈ ಮಾಡಿದಾಗ ಕಂಪ್ಲೀಟ್ ನಿಮಗೆ ಇಲ್ಲಿಗೂ ಇಲ್ಲಿಗೂ ಡಿಫ್ರೆನ್ಸ್ ಗೊತ್ತಾಗತ್ತೆ, ಸಾಫ್ಟ್ನೆಸ್.
ಹ್ಮ್ ಹ್ಮ್ ಹ್ಮ್. Okay okay okay. ಅಂದರೆ ಇದನ್ನ ಕಾಯಿ ಚಿಪ್ಪಿಗೆ ಹಾಕಾಯ್ತು, ಅದು ಗಟ್ಟಿ ಆಗಾಯ್ತು. ಸೊ ಈಗ ಅದನ್ನ ಶೇಖರಿಸಿಟ್ಕೊಳ್ಬೋದು ಅಂದರೆ ಯಾವ ರೀತಿ ಶೇಖರಿಸಿ ಇದರಲ್ಲೇ ಇಡ್ಬೋದಾ?
ಇಡೀ ಚಿಪ್ಪನ್ನೇ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಳ್ಳುವಂಥ ಪ್ರಕ್ರಿಯೆ.
ಹಾಂ, ಹಾಕಿಟ್ರೆ ಆಯ್ತು.
ಈ ಚಿಪ್ಪನ್ನೇ ಬಾಕ್ಸಲ್ಲಿ ಹಾಕಿಟ್ಕೊಳ್ಳೋದು.
ಓಕೆ ಓಕೆ ಓಕೆ.
ಇದು ನೋಡಿ, ಇದು ನಿಮಗೆ ಸ್ವಲ್ಪ ಹೊತ್ತಿಗೆನೆ ಈ ಚರ್ಮದಲ್ಲಿ ನಿಮಗೆ ಡಿಫ್ರೆನ್ಸ್ ಗೊತ್ತಾಗತ್ತೆ, ಕ್ಲಿಯರಾಗಿ ಫೀಲ್ ಮಾಡ್ಬೋದು.
ಹಾಂ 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 ಹಾಂ. ಹ್ಞೂ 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 ಹ್ಞೂ.
ಈ ಟಚ್ ಮಾಡಿದಾಗಲೂ ಫೀಲ್ ಮಾಡ್ಬೋದು, ಮತ್ತು ಇಲ್ಲಿಗೂ ಇಲ್ಲಿಗೂ ನಿಮಗೆ ಕ್ಲಿಯರಾಗಿ ಇಮ್ಮಿಡಿಯೇಟ್
ಓಕೆ. ಡಿಫ್ರೆನ್ಸ್ ಗೊತ್ತಾಗುತ್ತೆ ಅಂತ. ಹ್ಞೂ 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 ಹ್ಞೂ.
ರಿಸಲ್ಟ್ ಇವೆಲ್ಲ, ಆಯಿತಾ?
ನಿಜ.
ಆದರೆ ಇದೇ ಕ್ರೀಮನ್ನು ಈ ಒಂದು ಕಣ್ಕೈ ಅಂತೀವಲ್ಲ, ಇಲ್ಲಿ ರಫ್ ಇರುತ್ತೆ ಕೆಲವರಿಗೆ, ಇಲ್ಲಿಗೆ ಅಪ್ಲೈ ಮಾಡ್ಬೋದು, ಫೇಸಿಗೆ ಬಿಟ್ಟು.
ಹ್ಞೂ. ಹೌದು. ಹಾಂ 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 ಹಾಂ.
ಈ ಕ್ರೀಮು ಒಂದು ಒಡೆದ ಕಾಲಿನ ಕ್ರೀಮ್ ಆದರೆ, ಎರಡನೇದು ಕೆಲವರು ಟೇಬಲ್ ಮೇಲೆ ಕೈ ಇಟ್ಕೊಂಡೇ ಕೆಲಸ ಮಾಡೋರು ಇರ್ತಾರೆ, ಇಲ್ಲಿ ಗಂಟುಗಳು ಬಂದಿರುತ್ತೆ, ಇದೇ ಕ್ರೀಮನ್ನು ಇಲ್ಲಿಗೆ ಅಪ್ಲೈ ಮಾಡ್ಬೋದು.
ಕಾಲಿಗೆ. ಹ್ಞೂ ಹ್ಞೂ.
ಲೈಕ್ ಇವಾಗ ಇದು ತಗೊಂಡ ಇದಾಗಲೇ ಕ್ರೀಮ್ ಫಾರ್ಮೆಟಿಗೆ ಬರ್ತಾ ಇದೆ ನೋಡಿ.
ಓಕೆ ಓಕೆ. ಹಾಂ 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 ಹಾಂ. ಹೌದು.
ಈಗ ಸ್ವಲ್ಪ ಕ್ವಾಂಟಿಟಿ ಅಂದರೆ ಆಗಲೇ ಇದು ನನ್ನ ಗಾಳಿಗೇನೆ ಕ್ರೀಮ್ ಫಾರ್ಮೆಟಿಗೆ ಬಂತು,
ಕ್ರಮ ಬಂತು. ಹೌದು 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 ಹೌದು.
ಬರೀ ಗಾಳಿಗೇನೆ, ಹೌದಾ?
ಹಾಂ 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 ಹಾಂ.
ಇದನ್ನು ಈ ಒಂದು ರಫ್ ಇದ್ದಲ್ಲಿ ಹೀಗೆ ಹಚ್ಚೋದು.
ಸೂಪರ್.
ಓಕೆ ಓಕೆ.
ಇಮ್ಮಿಡಿಯೇಟಾಗಿ ನಿಮಗೆ ರಿಸಲ್ಟ್ ಕಾಣತ್ತೆ.
ಸೊ ಅಂದರೆ ಸಾಫ್ಟ್ ಆಗ್ತಾ ಬರುತ್ತೆ, ಕಪ್ಪಾಗಿರೋದು ಹೋಗ್ತಾ ಇರುತ್ತೆ.
ಸಾಫ್ಟ್ ಕಪ್ಪಾಗಿರೋದು ಮತ್ತು ಗಟ್ಟಿ ಗಂಟಾಗಿರೋದು ಪೂರ್ತಿ ಕರಗಿಬಿಟ್ಟು ಸಾಫ್ಟ್ ಆಗತ್ತೆ.
ಹಾಂ ಹಾಂ,
ಇದು ನೈಸರ್ಗಿಕವಾಗಿ ಮಾಡೋದ್ರಿಂದ ಇಷ್ಟು ಬೇಗ ನಿಮಗೆ ರಿಸಲ್ಟ್ ಸಿಗತ್ತೆ.
ಸಿಗುತ್ತೆ.
ಇದರಲ್ಲಿ ಯಾವುದೂ ಆರ್ಟಿಫಿಷಿಯಲ್ ಏನನ್ನೂ ಆ್ಯಡ್ ಮಾಡಿಲ್ಲ ಆ ಥರ.
ಹಾಂ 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 ಹಾಂ. Okay, thank you so much. ಈ ಮದ್ದನ್ನ ಮಾಡೋದು ತೋರಿಸ್ಕೊಟ್ರಿ, thank you so much. ವೀಕ್ಷಕರೇ, ಇವತ್ತಿನ ಗಿಡಮೂಲಿಕೆ ರಹಸ್ಯ ವಿತ್ ಚಂದಾ ಪಾಂಡೆ ವಿಶೇಷ ಕಾರ್ಯಕ್ರಮ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಸೊ ಮುಂದಿನ ಸಂಚಿಕೆಗಳಲ್ಲಿ ಮತ್ತಷ್ಟು ತಿಳ್ಕೊಳ್ಳೋಣ. ಇದು suddi TV, ನಾವು ಸುಳ್ಳು ಹೇಳಲ್ಲ.